ಜಹಾಂಗೀರ್ ಆಲಂ ಅನ್ನುವ ಒಬ್ಬ ವ್ಯಕ್ತಿ ಮಾಡಿಫೈ ಮಾಡಿರೋ ಆಟೋದಲ್ಲಿ ಬೀದ್ ಬೀದಿಯಲ್ಲಿ ಸ್ಕ್ರಾಪ್ ಆಯೋದಕ್ಕೆ ಮಿಡ್ ನೈಟ್ 11:30 ಬರ್ತಾ ಇರ್ತಾನೆ. ಅವನು ಭಾರತಕ್ಕೆ ಬಂದಿರತಕ್ಕಂಥ ಅಕ್ರಮ ವಲಸಿಗ ಅಂತ ಗೊತ್ತಾಗುತ್ತೆ. ಚೆನ್ನಮ್ಮನ ಅಚ್ಚುಕಟ್ಟು ಪೊಲೀಸ್ ಠಾಣೆಗೆ ಅವ್ರನ್ನ ಕರ್ಕೊಂಡೋಗ್ಬಿಟ್ಟು ಸ್ವತಃ ನಾನೇ ದೂರು ಬರೆದು ಕೊಡ್ತೀನಿ. ಆದ್ರೆ ಕೇಸ್ ಆಗಿದ್ದು ಬೆಳಿಗ್ಗೆ 9:10 ನಮ್ಮ ಮೇಲೆ. ಪುನೀತ್ ಕೆರೆಹಳ್ಳಿಯನ್ನ ಆರೋಪಿ ಮಾಡ್ಲಿಕ್ಕೆ ಏನೇನು ಹಾಕೋಬಹುದು ಅಂತ ಇವರೇ ಒಂದು ಬರ್ಕೊಂಡು ಅವನು ಸಿಗ್ನೇಚರ್ ಇಲ್ಲದೆ ಒಂದು ಮರು ಹೇಳಿಕೆಯನ್ನ ತೆಗೆದುಕೊಳ್ತಾರೆ. ರಿಟರ್ನ್ ಕಂಪ್ಲೇಂಟ್ ಅಂತ ಇದೆ. ಅವನಿಗೆ ಯಾವ ಭಾಷೆ ಬರುತ್ತೆ ಬರ್ಕೊಡೋದಕ್ಕೆ? ಅವನ ರಾಷ್ಟ್ರೀಯತೆಯನ್ನ ಇಂಡಿಯನ್ ಅಂತ ಹಾಕ್ತೀರಾ, ಈ ಭಾಗದಲ್ಲಿ ಹಾಕ್ಬೇಕಾಗಿದ್ದಿದ್ದು ಫಾರಿನ್ ಅಂತ. ಆತನ ಮೊಬೈಲ್ ನಂಬರ್ ಹಾಕಿದಿರಿ. ಈ ಮೊಬೈಲ್ ನಂಬರ್ ಜಮ್ಮು ಕಾಶ್ಮೀರದ ಒಬ್ಬ ವ್ಯಕ್ತಿ ಹೆಸರಲ್ಲಿದೆ. ಯಾರಾತ? ಆತನೇ ಏಜೆಂಟ್. ಆತನೇ ಅನೇಕ ಬಾರಿ ಹೇಳಿದಾನೆ, ನಾವು ದೂರ್ ಕೊಡಲ್ಲ ಅಂದ್ರು ಪೊಲೀಸ್ನವರೇ ಬಲವಂತವಾಗಿ ನಮ್ಮ ಹತ್ರ ದೂರ್ ತಗೊಂಡ್ರು ಅಂತ. ಯಾಕೆ ಆ ಕೆಲಸ ಮಾಡಿದ್ರು ನಂಗೆ ಗೊತ್ತಿಲ್ಲ. ಇದೇ ವರ್ಷದ ಜನವರಿ 13ನೇ ತಾರೀಕು ನನಗೆ ಒಂದು ನೋಟಿಸ್ ಕೊಡ್ತಾರೆ. ಆ ನೋಟಿಸಲ್ಲಿ ಹೇಳ್ತಾರೆ, ಈ ನೋಟಿಸ್ ತಲುಪಿದ 3 ದಿನದೊಳಗಾಗಿ ವಿಚಾರಣೆಗೆ ನಾನು ಹಾಜರಾಗಬೇಕು. ಆದ್ರೆ ಇವರು ಚಾರ್ಜ್ ಶೀಟ್ನ 14ನೇ ತಾರೀಕೆ ಸಲ್ಲಿಸ್ತಾರೆ. ಬಿಟ್ರೆ ಓಡೋಗುವಂತ ಒಬ್ಬ ವ್ಯಕ್ತಿಯನ್ನ ಇಟ್ಕೊಂಡು ಪುನೀತ್ ಕೆರೆಹಳ್ಳಿ ವಿರುದ್ಧ ಯಾಕೆ ನೀವು ಇಷ್ಟು ದೊಡ್ಡ ಮಟ್ಟದ ಷಡ್ಯಂತ್ರವನ್ನ ಮಾಡಿದ್ರಿ? ಇಡೀ ಪೊಲೀಸ್ ಇಲಾಖೆಯನ್ನ ಸಮಾಜ ಬೈಯುತ್ತೆ ಅನ್ನೋದು ಗೊತ್ತಿದ್ದು ಕೂಡ ಈ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಯಾವ ಅಧಿಕಾರಿಗಳು, ಯಾವ ರಾಜಕೀಯ ಪಕ್ಷ ನಿಮಗೆ ಒತ್ತಡ ಆಗ್ತಾ ಇದೆ? ಅತ್ಯಂತ ಕಡಿಮೆ ಸಂಬಳಕ್ಕೆ ಸಿಗುವ ಅಕ್ರಮ ಬಾಂಗ್ಲಾ ವಲಸಿಗರನ್ನ ತಮ್ಮ ಮನೆಯಲ್ಲಿಟ್ಕೊಂಡು ವಿಷಸರ್ಪಗಳನ್ನ ಸಾಕುತ್ತಿರುವಂತಹವರಿಗೆ ನಾನು ಈ ಎಚ್ಚರಿಕೆಯ ಮಾತನ್ನು ಹೇಳ್ತೀನಿ. ನಾಳೆ ಅದು ನಿಮ್ಮ ಮನೆಯನ್ನೇ ಬಲಿ ತೆಗೆದುಕೊಳ್ಳುತ್ತೆ. ಸ್ನೇಹಿತರೆ ನಮಸ್ತೆ. ಕರ್ನಾಟಕದಲ್ಲಿ ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಅಕ್ರಮವಾಗಿ ನೆಲೆಸಿರುವ ಬಾಂಗ್ಲಾ ವಲಸಿಗರ ವಿರುದ್ಧ ಬೃಹತ್ ಮಟ್ಟದ ಕಾರ್ಯಾಚರಣೆಯನ್ನ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆಗಳು ಎಲ್ಲರೂ ಕೂಡ ಈ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಅಕ್ರಮ ಬಾಂಗ್ಲಾ ವಲಸಿಗರು ಭಾರತ ಬಿಟ್ಟು ಹೋಗಬೇಕು, ಕರ್ನಾಟಕವನ್ನ ಬಿಟ್ಟು ಹೋಗಬೇಕು ಮತ್ತು ಬೆಂಗಳೂರಿನಂಥ ಮಹಾನಗರ. ಸ್ನೇಹಿತರೆ, ಬೆಂಗಳೂರು ಆರ್ಥಿಕವಾಗಿ ಇದು ಒಂದು ಎಕನಾಮಿಕ್ ಹಬ್. ಇಲ್ಲಿ ಎಲ್ಲರೂ ಬರ್ತಾರೆ. ಆದರೆ ಇಲ್ಲಿಗೆ ಕೆಲವು ಏಜೆಂಟ್ಗಳು ಅಕ್ರಮ ಬಾಂಗ್ಲಾ ವಲಸಿಗರನ್ನ ಕರ್ಕೊಬಂದಿಟ್ಕೊಂಡು ಅಪಾರ್ಟ್ಮೆಂಟ್ಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳಾಗಿ, ಮನೆ ಕೆಲಸಕ್ಕೆ, ಚಿಂದಿ ಆಯೋದಕ್ಕೆ, ಸ್ಕ್ರಾಪ್ನ ಆಯ್ಕೊಬಂದು ಕೊಡೋದಕ್ಕೆ ಇಟ್ಕೊಂಡು ಅವರಿಗೆಲ್ಲ ರೀತಿ ಸೌಲಭ್ಯಗಳನ್ನು ಮಾಡಿಕೊಟ್ಟು, ಜೊತೆಲಿ ಅವರಿಗೆ ಇಲ್ಲಿ ಆಧಾರ್ ಕಾರ್ಡ್ಗಳನ್ನ, ಅವರಿಗೆ ಇಲ್ಲಿ ಪೌರತ್ವವನ್ನ ಮಾಡಿಕೊಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಬಹಳ ದೊಡ್ಡ ಪ್ರಾಬ್ಲಮ್ ಏನು ಅಂತ ಅಂದ್ರೆ, ಹೀಗೆ ಅಕ್ರಮ ವಲಸಿಗರನ್ನ ಪ್ರಶ್ನೆ ಮಾಡದೆ ಕೋಲ್ಕತ್ತಾ, ವೆಸ್ಟ್ ಬೆಂಗಾಲ್, ಅಸ್ಸಾಂನಲ್ಲಿ ಬಿಟ್ಕೊಂಡ ಪರಿಣಾಮ ಇವತ್ತು ಅಲ್ಲಿ ಅವರಿಗೆ ಕೆಲಸ ಸಿಗ್ತಾ ಇಲ್ಲ ಲೋಕಲ್ ಜನಕ್ಕೆ. ಅಲ್ಲಿ ಇಡೀ ರಾಜ್ಯ ಆರ್ಥಿಕವಾಗಿ ಅಧೋಗತಿಯನ್ನು ತಲುಪಿದೆ. ಬೆಂಗಳೂರು ಕೂಡ ಕೆಲವೇ ವರ್ಷಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಆರ್ಥಿಕತೆಯ ಕುಸಿತವನ್ನ ಕಾಣುತ್ತೆ. ಯಾಕೆ ಅಂತ ಅಂದ್ರೆ, ಚೀಪ್, ಅತಿ ಕಡಿಮೆ ಬೆಲೆಗೆ ಲೇಬರ್ ಸಿಗ್ತಾರೆ ಅನ್ನೋದಾದ್ರೆ, ಆಟೋ ಡ್ರೈವರ್ಗಳಿಂದ ಹಿಡಿದು ಕ್ಯಾಬ್ ಡ್ರೈವರ್ಗಳವರೆಗೂ ಅವ್ರಿಗೆ ಕೆಲಸ ಸಿಗ್ತಾ ಇದೆ ಅನ್ನೋದಾದ್ರೆ ಕನ್ನಡಿಗರಿಗೆ ಕೆಲಸ ಎಲ್ಲಿ ಸಿಗುತ್ತೆ? ಕನ್ನಡಿಗರ ಉದ್ಯಮಕ್ಕೆ ಇದು ಬಹಳ ದೊಡ್ಡ ಕತ್ತರಿಯಾಗತ್ತೆ. ಇಂಥ ಒಂದು ಬಹಳ ದೊಡ್ಡ ಆತಂಕವನ್ನು ಅರಿತಂತಹ ನಾವುಗಳೆಲ್ಲರೂ ಕೂಡ ಇದರ ವಿರುದ್ಧ ಬೃಹತ್ ಹೋರಾಟ ಮತ್ತು ಕಾರ್ಯಾಚರಣೆಗೆ ಇಳಿದ ಮೇಲೆ ಏನಾಯ್ತು ಸ್ನೇಹಿತರೆ? ನಮಗೆ ಬಹಳ ದೊಡ್ಡ ಆತಂಕ ಏನು ಅಂತ ಅಂದ್ರೆ ಇಲ್ಲಿರ್ತಕ್ಕಂಥ ಭೂ ಕಬಳಿಕೆ ಮಾಡುವಂಥ ಜಮೀನ್ದಾರರುಗಳಾಗಿರಬಹುದು, ಬೇರೆ ಬೇರೆಯವರು, ಅಧಿಕಾರಿಗಳು ಎಲ್ಲರೂ ಇದರಲ್ಲಿ ಶಾಮೀಲಾಗಿದ್ದಾರೆ. ಇನ್ನು ನಮ್ಮ ಈ ಹೋರಾಟವನ್ನ ಅಂದ್ರೆ ಯಾರು ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಧ್ವನಿ ಎತ್ತುತ್ತಿದ್ದಾರೋ ಈ ಧ್ವನಿಯನ್ನ ದಮನ ಮಾಡಬೇಕು ಅಂತ ಹೇಳಿ, ಈ ಧ್ವನಿಯನ್ನ ಹೇಗಾದ್ರೂ ಮಾಡಿ ನಿಲ್ಲಿಸಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಒಂದು ರೀತಿಯಲ್ಲಿ ಹಠಕ್ಕೆ ಬಿದ್ದು ಯಾರ್ಯಾರು ಕಾರ್ಯಾಚರಣೆ ಮಾಡ್ತಿದ್ದಾರೋ ಅವರ ವಿರುದ್ಧ ಸುಳ್ಳು ಮೊಕದ್ದಮೆಗಳನ್ನು ದಾಖಲಿಸುವ ಕೆಲಸವನ್ನು ಮಾಡ್ತಾ ಇದೆ. ಹೇಗಾದರೂ ಮಾಡಿ ಅವರನ್ನು ಜೈಲಿಗಟ್ಟುವ ಕೆಲಸವನ್ನು ಮಾಡ್ತಾ ಇದೆ. ಇದಕ್ಕೆ ನಾನು ನಿಮಗೆ ದಾಖಲೆಗಳ ಸಮೇತ ಯಾವ ರೀತಿ ಅವರು ಠಾಣೆಗಳಲ್ಲಿ ನಮ್ಮ ವಿರುದ್ಧ ಪ್ರಕರಣಗಳನ್ನ ದಾಖಲು ಮಾಡ್ತಿದ್ದಾರೆ ಅನ್ನೋ ದಾಖಲೆ ಸಮೇತ ಬಂದು ನಿಮ್ಮ ಮುಂದೆ ಕುಳಿತಿದ್ದೀನಿ. ಸ್ನೇಹಿತರೆ, ಇವತ್ತು ಈ ಅಕ್ರಮ ವಲಸಿಗರನ್ನ ಹೊರಗೆ ಹಾಕದ ಹೋದ್ರೆ ನಾಳೆ ನಾವೆಲ್ಲರೂ ಕೂಡ ತುತ್ತು ಅನ್ನಕ್ಕೂ ಕೂಡ ಕಷ್ಟಪಡಬೇಕಾಗತ್ತೆ. ಸ್ನೇಹಿತರೆ, ಸೂಕ್ಷ್ಮವಾಗಿ ಗಮನಿಸಿ. ಇದೇ ಕಳೆದ ಡಿಸೆಂಬರ್ 3ನೇ ತಾರೀಕು ತಡರಾತ್ರಿ ಜಹಾಂಗೀರ್ ಆಲಂ ಅನ್ನುವ ಒಬ್ಬ ವ್ಯಕ್ತಿ ಮಾಡಿಫೈ ಮಾಡಿರೋ ಆಟೋದಲ್ಲಿ, ಅಂದ್ರೆ ಪ್ಯಾಸೆಂಜರ್ ಆಟೋನ ಮಾಡಿಫೈ ಮಾಡಿರ್ತಾನೆ. ಆ ಮಾಡಿಫೈ ಮಾಡಿರೋ ಆಟೋಗೆ ನಂಬರ್ ಪ್ಲೇಟ್ ಇರಲ್ಲ, ಡಾಕ್ಯುಮೆಂಟ್ ಇರಲ್ಲ. ಈತ ಜಹಾಂಗೀರ್ ಅಂತ ಹೇಳ್ಕೊಂಡು ಬೀದ್ ಬೀದಿಯಲ್ಲಿ ಸ್ಕ್ರ್ಯಾಪ್ ಆಯೋದಕ್ಕೆ ಮಿಡ್ ನೈಟ್ 11:30ಲಿ ಬರ್ತಾ ಇರ್ತಾನೆ. ನಮ್ಮ ಕಾರ್ಯಕರ್ತರು ಮನೆಗೆ ಹೋಗೋ ಸಮಯದಲ್ಲಿ ಅವನನ್ನ ನೋಡಿ ಅನುಮಾನಗೊಂಡು ನನಗೂ ಫೋನ್ ಮಾಡ್ತಾರೆ. ನಾವು ಸ್ಥಳಕ್ಕೆ ಹೋಗಿ ವಿಚಾರಣೆ ಮಾಡಿದಾಗ ಅವನು ಅಕ್ರಮ ವಲಸಿಗ, ಭಾರತಕ್ಕೆ ಬಂದಿರತಕ್ಕಂಥ ಅಕ್ರಮ ವಲಸಿಗ ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ಕೂಡಲೇ ನಾವು ಅದನ್ನ ವಿಡಿಯೋ ಮಾಡ್ಕೊಳ್ತೀವಿ, 112ಗೆ ಫೋನ್ ಮಾಡ್ತೀವಿ. 112 ಕರೆ ಮಾಡಿ CK ಅಚ್ಚುಕಟ್ಟು, ಚನ್ನಮ್ಮನ ಅಚ್ಚುಕಟ್ಟು ಪೊಲೀಸ್ ಠಾಣೆಗೆ ಅವ್ರನ್ನ ಕರ್ಕೊಂಡೋಗ್ಬಿಟ್ಟು ಸ್ವತಃ ನಾನೇ ದೂರು ಬರೆದು ಕೊಡ್ತೀನಿ. ನಾನೇ ಸ್ವತಃ ಸ್ಟೇಷನ್ನಲ್ಲಿ ರಾತ್ರಿ 1-1:30 ಸಮಯಕ್ಕೆ ನಾನು ದೂರು ಬರೆದು ಕೊಡ್ತೀನಿ. ಪೊಲೀಸ್ನವ್ರು ಹೇಳ್ತಾರೆ, ನೀವು ಬೆಳಿಗ್ಗೆ ಬನ್ನಿ, ನಾನು ದತ್ತಪೀಠಕ್ಕೆ ಹೋಗ್ಬೇಕಾಗಿರುತ್ತೆ 4ನೇ ತಾರೀಕು ಡಿಸೆಂಬರು, ಹಾಗಾಗಿ ಸಂಜೆ ಬರ್ತೀನಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ಸಮಯದಲ್ಲಿ ನನ್ನ ಜೊತೆಗಿದ್ದ ಕಾರ್ಯಕರ್ತರು ಅವನು ಓಡಿಸ್ತಿರೋ ಅಂಥ ಆಟೋನೂ ಕೂಡ ಸ್ಟೇಷನ್ ಮುಂದೆ ತಂದು ಬಿಡ್ತಾರೆ. ಅವನ ಹತ್ರ ಲೈಸೆನ್ಸ್ ಇಲ್ಲ, ಅವನಿಲ್ಲಿ ಆಟೋ ಓಡಿಸೋದಕ್ಕೆ ಯಾವುದೇ ಅನುಮತಿ ಇರೋದಿಲ್ಲ, ಆಟೋಗೆ ಯಾವುದೇ ರೀತಿ ಡಾಕ್ಯುಮೆಂಟ್ ಇರೋದಿಲ್ಲ, ಆತನ ಹತ್ರ ಭಾರತದ ಯಾವುದೇ ID card ಇರೋದಿಲ್ಲ. ಎಲ್ಲವನ್ನೂ ಸ್ಟೇಷನ್ನಲ್ಲಿ ಕೊಟ್ಟು ದೂರು ಕೊಟ್ಟು ಬಂದರೆ ಬೆಳಿಗ್ಗೆ ಸೂರ್ಯ ಉದಯಿಸಿದ ನಂತರ ಇವರು ಪುನೀತ್ ಕೆರೆಹಳ್ಳಿ ವಿರುದ್ಧ FIR ದಾಖಲು ಮಾಡ್ತಾರೆ. ಏನಂತ FIR ದಾಖಲು ಮಾಡ್ತಾರೆ?
ಸ್ನೇಹಿತರೆ, ಅವನು ಮೊದಲನೇ ಹೇಳಿಕೆ ಇರುತ್ತೆ. ಏನಂತ ಇರುತ್ತೆ ಅವನ ಹೇಳಿಕೆ? ಯಾರೋ 3 ಜನ ನನ್ನನ್ನು ಹಿಡಿದ್ರು, ನನ್ನನ್ನು ಕೆಪಾಲಕ್ಕೆ ಹೊಡೆದ್ರು, ಆಮೇಲೆ ಯಾರಿಗೋ ಫೋನ್ ಮಾಡಿದ್ರು, ಅವ್ರು ಬಂದು ನಮ್ಮ ಸ್ಟೇಷನ್ನಿಗೆ ಒಪ್ಸಿದ್ರು. ಇದು ಮೊದಲನೇ ಕಂಪ್ಲೇಂಟ್ ಅವನು. ನಾನು ನಿಮಗೆ ಆ ಡೀಟೇಲ್ಸ್ ಕೊಡ್ತೀನಿ. ಈ ಕಂಪ್ಲೇಂಟಲ್ಲಿ ಪುನೀತ್ ಕೆರೆಹಳ್ಳಿದ ಕ್ರೈಮೇ ಇಲ್ಲ, ನಾನೇನು ತಪ್ಪೇ ಮಾಡಿಲ್ಲ. ಇದನ್ನ ಚಾರ್ಜ್ ಶೀಟ್ ಹಾಕಬೇಕು, ಹೇಗಾದ್ರೂ ಮಾಡಿ ಇದನ್ನ ಚಾರ್ಜ್ ಶೀಟ್ ಮಾಡಬೇಕು, ಹೇಗಾದ್ರೂ ಮಾಡಿ ಪುನೀತ್ ಕೆರೆಹಳ್ಳಿನ 1 ವರ್ಷದ ತನಕ ಜೈಲಲ್ಲಿ ಇಡಬೇಕು ಅಂತ ಹೇಳಿ ಇಡೀ ಪೊಲೀಸ್ ಇಲಾಖೆ ಯಾಕೆ ದುರುದ್ದೇಶ? ಈ ದೇಶದ ನಾಗರಿಕನೇ ಅಲ್ಲದವನಿಂದ ಬೆಳಿಗ್ಗೆ ನೀವು ದೂರ್ ತಗೊಳ್ತೀರಿ, ಹಾಗಾದ್ರೆ ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ? ಜಹಾಂಗೀರ್ ಆಲಂನ ಹಿಂದೆ ಇದ್ದೋರು ಯಾರು? ಆ ಆಟೋದ ಹಿಂದೆ ಇರುವವರು ಯಾರು? ಯಾವ ರಾಜಕಾರಣಿಗಳ ಕೈವಾಡ ಇದೆ? ಯಾವ ಪೊಲೀಸ್ ಅಧಿಕಾರಿಗಳ ಕೈವಾಡ ಇದೆ? ಯಾರನ್ನ ರಕ್ಷಣೆ ಮಾಡೋದಕ್ಕಾಗಿ ಪುನೀತ್ ಕೆರೆಹಳ್ಳಿ ಅಥವಾ ಹಿಂದೂ ಸಮಾಜದ ಧ್ವನಿಯನ್ನ ದಮನ ಮಾಡಿದ್ರಿ ನೀವು? ಯಾಕೆ ಸುಳ್ಳು ದೂರನ್ನ ತೆಗೆದುಕೊಂಡ್ರಿ? ರಾತ್ರಿ ನಾವು ತಗೊಬಂದು ಬಿಟ್ಟು ನಾವು ಕೊಟ್ಟ ದೂರಿಗೆ FIR ಆಗೋದಿಲ್ಲ. ಬೆಳಿಗ್ಗೆ 9:30 ಸಮಯಕ್ಕೆ ಸ್ನೇಹಿತರೆ ಆತ ಕೊಟ್ಟ ದೂರಿಗೆ FIR ಆಗುತ್ತೆ. ನಿಮಗೆ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಯನ್ನ ನಿಮ್ಮ ಮುಂದೆ ಇಡ್ತೀನಿ ಸ್ನೇಹಿತರೆ. ಅದಾದ್ಮೇಲೆ ಆತನೇ ಅನೇಕ ಬಾರಿ ಹೇಳಿದಾನೆ, ನಾವು ದೂರು ಕೊಡಲ್ಲ ಅಂದ್ರು ಪೊಲೀಸ್ನವರೇ ಬಲವಂತವಾಗಿ ನಮ್ಮ ಹತ್ರ ದೂರು ತಗೊಂಡ್ರು ಅಂತ. ಯಾಕೆ ಆ ಕೆಲಸ ಮಾಡಿದ್ರು ನಂಗೆ ಗೊತ್ತಿಲ್ಲ. ಅದಾದ್ಮೇಲೆ ಸ್ನೇಹಿತರೆ, ಯಾವಾಗ ಆತನಿಂದ ತೆಗೆದುಕೊಂಡ ಕಂಪ್ಲೇಂಟ್ ಸರಿಯಾಗಿಲ್ಲ ಅಂತ ಗೊತ್ತಾಯ್ತೋ, ಯಾವಾಗ ಮೇಲಿಂದ ಅಧಿಕಾರಿಗಳು ಚಾರ್ಜ್ ಶೀಟ್ ಮಾಡಿ, ಚಾರ್ಜ್ ಶೀಟ್ ಮಾಡಿ ನನ್ನ ಮೇಲೆ ಹೇಗಾದ್ರೂ ಮಾಡಿ ಅಂತಿಮ ವರದಿಯನ್ನು ಸಲ್ಲಿಸಬೇಕು. ಯಾಕೆ ಸಲ್ಲಿಸಬೇಕು? ಯಾಕೆ ಅಂದ್ರೆ ಪುನೀತ್ ಕೆರೆಹಳ್ಳಿಯಿಂದ ಒಂದು ಬಾಂಡ್ ತಗೊಂಡಿದೀವಿ, 1 ವರ್ಷದವರೆಗೂ ಅವ್ನು ಯಾವುದೇ ರೀತಿ ಕೇಸ್ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಬರ್ಕೊಟ್ಟಿದ್ದಾನೆ. ಅಕಸ್ಮಾತ್ ಅವನ ಮೇಲೆ ಕೇಸ್ ಆದ್ರೆ ನಾವು ಅದು ಅಂತಿಮ ಚಾರ್ಜ್ ಶೀಟ್ ಬಂದ್ರೆ ನಾವು ಅವನನ್ನ 1 ವರ್ಷದ ತನಕ ಜೈಲಲ್ಲಿ ಇಡ್ಬೋದು, 10 ಲಕ್ಷವನ್ನು ಮುಟ್ಟುಗೋಲು ಹಾಕೋಬಹುದು, ಈ ಮೂಲಕ ಈ ಹೋರಾಟವನ್ನೇ ಹತ್ತಿಕ್ಕಬಹುದು ಅಂತ ಹೇಳಿ ಚಾರ್ಜ್ ಶೀಟ್ ಹಾಕಿ ಅಂತ ಮೇಲಿಂದ ಮೇಲೆ ಅಧಿಕಾರಿಗಳು ಇವರಿಗೆ ಒತ್ತಡ ಹಾಕ್ತಾರೆ. CK ಅಚ್ಚುಕಟ್ಟು ಪೊಲೀಸ್ ಸ್ಟೇಷನ್ಗೆ ಒತ್ತಡ ಹಾಕಿದ್ ಯಾರು, ಯಾವ ಅಧಿಕಾರಿಗಳು, ಕಾರಣ ಏನು? ಈ ಒತ್ತಡದ ನಡುವೆ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಸರಿ ನಾವೇನ್ ಕಂಪ್ಲೇಂಟ್ ತೊಗೊಂಡಿದೀವಿ ಆ ಕಂಪ್ಲೇಂಟ್ ಪ್ರಕಾರ ಪುನೀತ್ ಕೆರೆಹಳ್ಳಿ ಮೇಲೆ ಆರೋಪನೆ ಇಲ್ಲ, ಆತ ಜಸ್ಟ್ ಬಂದು ವಿಡಿಯೋ ಮಾಡಿ ಸ್ಟೇಷನ್ಗೆ ಒಪ್ಸಿದಾನೆ ಅನ್ನೋ ತರ ಕಂಪ್ಲೇಂಟ್ ಇದೆ. ಮತ್ತೆ ಒಂದು ಅವನನ್ನು ಕರೆಸ್ಕೊಂಡಂಗ್ ಮಾಡಿ ಮತ್ತೆ ಒಂದು ಕಂಪ್ಲೇಂಟ್ ಮರು ಹೇಳಿಕೆ ತಗೊಂಡಂಗ್ ಮಾಡ್ತಾರೆ. ಆ ಮರು ಹೇಳಿಕೆ ಮೇಲೆ ಆತನ ಸಿಗ್ನೇಚರೇ ಇಲ್ಲ. ನೀವು ನಾನು ಹೇಳ್ತಾ ಇದ್ದೀನಿ, ಯಾಕೆ ಈ ರೀತಿಯಾಗಿ ಪೊಲೀಸರು ಯಾರ ರಕ್ಷಣೆಗಾಗಿ ಈ ರೀತಿ ಮಾಡ್ತಿದ್ದಾರೆ ನಂಗೆ ಗೊತ್ತಿಲ್ಲ. ಮರು ಹೇಳಿಕೆ ಒಂದನ್ನ ತೆಗೆದುಕೊಳ್ತಾರೆ ಆತನಿಂದ. ಇದೇ ಆ ಮರು ಹೇಳಿಕೆ. ಆ ಮರು ಹೇಳಿಕೆಯಲ್ಲಿ ಆತನ ಸಿಗ್ನೇಚರೇ ಇಲ್ಲ. ಅಂದ್ರೆ ಆತ ಠಾಣೆಗೆ ಬಂದಿಲ್ಲ. ಎಲ್ಲಿ ಸಿಗ್ತಾನ ಅವ್ನು ಠಾಣೆಗೆ ಬರೋದಕ್ಕೆ? ಅವ್ನು ಠಾಣೆಗೆ ಬಂದಿಲ್ಲ. ಇವರೇ ಒಂದು ಮರು ಹೇಳಿಕೆ, ಇವ್ರಿಗೆ ಹೇಗೆ ಹೇಗೆ ಬೇಕು ಪುನೀತ್ ಕೆರೆಹಳ್ಳಿಯನ್ನ ಆರೋಪಿ ಮಾಡ್ಲಿಕ್ಕೆ ಏನೇನು ಸಿಗುತ್ತೆ, ಏನೇನು ಹಾಕೋಬಹುದು ಅಂತ ಇವರೇ ಒಂದು ಬರ್ಕೊಂಡು ಅವನ ಸಿಗ್ನೇಚರ್ ಇಲ್ಲದೆ ಒಂದು ಮರು ಹೇಳಿಕೆಯನ್ನು ತೆಗೆದುಕೊಳ್ತಾರೆ. FIRನ ನೋಡ್ಬೇಕು ನೀವು, ಇನ್ನೂ ಆಶ್ಚರ್ಯ ಪಡ್ತೀರಿ FIRನ ನೋಡಿದ್ರೆ. ನಾನು ಡಿಸೆಂಬರ್ 3ನೇ ತಾರೀಕು ತಡರಾತ್ರಿ ಜಹಾಂಗೀರ್ ಆಲಮ್ ಅನ್ನೋ ವ್ಯಕ್ತಿಯನ್ನ ಕರ್ಕೊಂಡೋಗಿ ಸ್ಟೇಷನ್ಗೆ ಬಿಟ್ಟೋನ್ ನಾನು, ಅವನು ಓಡಿಸ್ತಿದ್ದ ಆಟೋವನ್ನು ಕರ್ಕೊಂಡೋಗಿ ತಗೊಂಡೋಗಿ ಬಿಟ್ಟೋರು ನಾವು. ಆದರೆ ಕೇಸ್ ಆಗಿದ್ದು ಬೆಳಿಗ್ಗೆ 9:10 ನಮ್ಮ ಮೇಲೆ ಕೇಸ್ ಆಗುತ್ತೆ. ಆ ದಾಖಲೆ ನಾನು ನಿಮಗೆ ಕೊಡ್ತೀನಿ. ರಿಟರ್ನ್ ಕಂಪ್ಲೇಂಟ್ ಅಂತ ಇದೆ. ಅವನಿಗೆ ಯಾವ ಭಾಷೆ ಬರುತ್ತೆ ಬರ್ಕೊಡೋದಕ್ಕೆ? ಇವರು ಟೈಪ್ ಮಾಡ್ತಾರೆ, ಪೊಲೀಸ್ನವರೇ ಯಾವ್ಯಾವ ಥರ ಬೇಕು ಅಂತ ಆ ಥರ ಟೈಪ್ ಮಾಡ್ತಾರೆ. ಸ್ನೇಹಿತರೆ, 9:10ಕ್ಕೆ FIR ಮಾಡ್ತಾರೆ ಇವರು. ಎಷ್ಟನೇ ತಾರೀಕು? 4ನೇ ತಾರೀಕು. ಅದೇ 4ನೇ ತಾರೀಕು ಸಂಜೆ 7:30ಗೆ ಮೆಡಿಕಲಿಗೆ ಕರ್ಕೊಂಡು ಹೋಗ್ತಾರೆ ಅವನ್ನ. ಮೆಡಿಕಲ್ ಮಾಡಿಸಿ FIR ಮಾಡೋದಿಲ್ಲ. ಅದೇ ಒತ್ತಡಕ್ಕೆ ಕೆಲಸ ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಕಾರಣ ಇದು. ದಾಖಲೆ ಸಮೇತ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾಳೆ ಈ FIR ಇಟ್ಕೊಂಡು ಪುನೀತ್ ಕೆರೆಹಳ್ಳಿ ಅಲ್ಲೇ ಮಾಡ್ದ ಅಂತ ಸುಮಾರು ಜನ ಹೇಳ್ಬೋದು. ಇದು ಪುನೀತ್ ಕೆರೆಹಳ್ಳಿ ಅಲ್ಲ, ಪ್ರತಿ ರಾಜ್ಯದ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತ ಯಾರ್ಯಾರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಿದ್ದಾರೋ ಅಂತಹ ಪ್ರತಿಯೊಬ್ಬ ಕಾರ್ಯಕರ್ತನ ಮೇಲೆ ಪೊಲೀಸ್ನವ್ರು ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯ ಇದು. ಮೆಡಿಕಲಿಗೆ ಕರ್ಕೊಂಡೋಗೋದು ಎಷ್ಟೊತ್ತಿಗೆ ಅಂತ ಅಂದ್ರೆ ರಾತ್ರಿ 7:30ಗೆ. ಅಲ್ಲಿವರೆಗೂ ಯಾಕೆ ಮೆಡಿಕಲಿಗೆ ಕರ್ಕೊಂಡು ಹೋಗ್ಲಿಲ್ಲ ಅವನನ್ನ? ಅಲ್ಲಿ ಏನಾದ್ರು ಆಗಿದ್ರೆ ತಾನೇ ಮೆಡಿಕಲಿಗೆ ಕರ್ಕೊಂಡು ಹೋಗೋದಕ್ಕೆ ನೀವು. ಅಲ್ಲಿ ಏನು ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ, ಏನಿಲ್ಲ, ಆದರೂ ನೀವು ಇದು ಮಾಡ್ತೀರಾ. 7:36ಕ್ಕೆ ಆತನನ್ನು ಮೆಡಿಕಲಿಗೆ ಕರ್ಕೊಂಡು ಹೋಗ್ತೀರಿ ರಾತ್ರಿ. ಅದಾದಮೇಲೆ 6ನೇ ತಾರೀಕು ಮರು ಹೇಳಿಕೆ ತಗೊಂಡಂತೆ ಮಾಡಿ ನೀವು ನಮ್ಮ ಮೇಲೆ ವಿನಾಕಾರಣ ಒಂದು ಕೇಸನ್ನು, ಸುಳ್ಳು ಪ್ರಕರಣವನ್ನು ದಾಖಲು ಮಾಡ್ತೀರಿ. ಈ ರೀತಿ ಪ್ರಕರಣ ದಾಖಲು ಮಾಡೋದಾದರೆ 30 ಕೇಸ್ ಬೇಕಾದರೂ ಮಾಡ್ಬೋದು, 50 ಕೇಸ್ ಬೇಕಾದ್ರೂ ಮಾಡ್ಬೋದು. ಇದಾದ್ಮೇಲೆ ಏನು ಮಾಡ್ತಾರೆ, ಇದಕ್ಕೆ ಚಾರ್ಜ್ ಶೀಟ್ ಹಾಕಿ, ಚಾರ್ಜ್ ಶೀಟ್ ಹಾಕಿ ಅಂತ ಮೇಲಧಿಕಾರಿಗಳ ಬಹಳ ದೊಡ್ಡ ಒತ್ತಡ. ಇವ್ರು ಚಾರ್ಜ್ ಶೀಟ್ ಹಾಕಬೇಕು ಅಂದ್ರೆ ನನ್ನ ಎನ್ಕ್ವೈರಿ ಕರಿಬೇಕು. ನನಗೆ 2 ನೋಟಿಸ್ ಕೊಡ್ತಾರೆ, ಅದು ನನ್ನ ಕೈಗೆ ಖುದ್ದಾಗಿ ಕೊಡೋದಿಲ್ಲ. ನಾನು ಇಲ್ಲದೆ ಇರೋ ಸಮಯ ನೋಡ್ಕೊಂಡು ಆಫೀಸಿಗೆ ಬರ್ತಾರೆ. ಆಫೀಸಲ್ಲಿ ನಮ್ಮ ಹುಡುಗರು ಯಾರು ಇರ್ತಾರೋ ಅವ್ರ ಕೈಲಿ ನೋಟಿಸ್ ಕೊಟ್ಟು ಹೋಗ್ತಾರೆ. 2 ದಿನ ನಾನು ಇರಲ್ಲ, ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಿರ್ತೀನಿ. ಒಂದು ಅಂತಿಮ ನೋಟಿಸ್ ನನ್ನ ಕೈಲಿ ಕೊಡಲೇಬೇಕು ಬಿಫೋರ್ ಚಾರ್ಜ್ ಶೀಟ್. ಅಂದರೆ ಇವ್ರು ಚಾರ್ಜ್ ಶೀಟ್ ಹಾಕಬೇಕು ಅಂತ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡು ಚಾರ್ಜ್ ಶೀಟ್ ರೆಡಿ ಮಾಡಿಟ್ಟವ್ರೆ. ನಾಮಕೋ ವಸ್ತಿಗೆ ಅಂದರೆ ಪ್ರೊಸೀಜರ್ ಪ್ರಕಾರ ಒಂದು ಎನ್ಕ್ವೈರಿ ಕರಿಬೇಕಲ್ಲ ಅಂತ ಹೇಳಿ ಒಂದು ನೋಟಿಸ್, ಅಂತಿಮ ನೋಟಿಸ್ನ ನನಗೆ ಕೊಡ್ತಾರೆ. ಯಾವ ಡೇಟಲ್ಲಿ ಕೊಡ್ತಾರೆ ಅಂತಿಮ ನೋಟಿಸ್ನ? ಅದನ್ನು ನಿಮಗೆ ದಾಖಲೆ ಸಮೇತ ಇಡ್ತೀನಿ ನೋಡಿ. ಅಂತಿಮ ನೋಟಿಸ್ ಒಂದು ನನಗೆ ಕೊಡ್ತಾರೆ. ಅಂತಿಮ ನೋಟಿಸ್ ಕೊಟ್ಟ ದಿನಾಂಕ 13/1/2026. ಅಂದರೆ ಇದೇ ವರ್ಷದ ಜನವರಿ 13ನೇ ತಾರೀಕು ನನಗೆ ಒಂದು ನೋಟಿಸ್ ಕೊಡ್ತಾರೆ. ಆ ನೋಟಿಸಲ್ಲಿ ಹೇಳ್ತಾರೆ, ಈ ಅಂತಿಮ ನೋಟಿಸನ್ನು ಸ್ವೀಕರಿಸಿದ 3 ದಿನದೊಳಗಾಗಿ ಚೆನ್ನಮ್ಮನ ಅಚ್ಚುಕಟ್ಟು ಪೊಲೀಸ್ ಠಾಣೆಯ ತನಿಖಾಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಲು ಸೂಚಿಸಿದೆ. ಈ ನೋಟಿಸ್ ತಲುಪಿದ 3 ದಿನದೊಳಗಾಗಿ ವಿಚಾರಣೆಗೆ ನಾನು ಹಾಜರಾಗಬೇಕು. ಸ್ನೇಹಿತರೆ, 16ನೇ ತಾರೀಕು ನಾನು ಹೋಗಿ ಫೋನ್ ಮಾಡ್ತೀನಿ ಅವರಿಗೆ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆ ನನ್ನ ಹತ್ರ ಇದೆ. ಅವ್ರು ಫೋನ್ ಎತ್ತಲ್ಲ, ಯಾರೂ ಫೋನ್ ಎತ್ತಲ್ಲ.
ಯಾಕೆ ಫೋನ್ ಎತ್ತಲ್ಲ ಅಂದ್ರೆ ಇವ್ರು ಚಾರ್ಜ್ ಶೀಟ್ನೇ ಸಲ್ಲಿಸಾಗೋಗಿದೆ. ಇವ್ರಿಗೆ ಬೇಕಾಗಿದ್ದಿದ್ದು ಚಾರ್ಜ್ ಶೀಟ್ ಸಲ್ಲಿಸ್ಬೇಕು, because ನನ್ನ ಮೇಲೆ ಕ್ಲೈಮ್ ಮಾಡಬೇಕು, 10 ಲಕ್ಷ ಕ್ಲೈಮ್ ಮಾಡಿ ಹೆಂಗಾದ್ರೂ ಮಾಡಿ ಪುನೀತ್ ಕೆರೆಹಳ್ಳಿನ 1 ವರ್ಷ ಜೈಲಿಗೆ ಹಾಕ್ಬೇಕು. ಸ್ನೇಹಿತರೆ, ಆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ ದಿನಾಂಕ ಏನು ಗೊತ್ತಾ? ಇವ್ರು ನನಗೆ ಕೊಟ್ಟಿದ್ದು ವಿಚಾರಣೆಗೆ ಬಾ ಅಂತ 16ನೇ ತಾರೀಕುವರೆಗೂ ಟೈಮ್ ಇದೆ. ಆದ್ರೆ ಇವರು ಚಾರ್ಜ್ ಶೀಟ್ನ 14ನೇ ತಾರೀಕೆ ಸಲ್ಲಿಸ್ತಾರೆ. ಹಾಗಾದ್ರೆ ನನ್ನನ್ನು ತನಿಖೆಗೆ ಬನ್ನಿ ಅಂತ ಕರೆದಿದ್ದೇನಕ್ಕೆ ಇವರು ಅಂತಿಮ ವರದಿಯನ್ನೇ ಸಲ್ಲಿಸೋದಾದ್ರೆ? ಅಷ್ಟು ಅರ್ಜೆಂಟ್ ಏನಿತ್ತು? ಯಾವ ಅಧಿಕಾರಿಯ ಒತ್ತಡ ಇತ್ತು? ಇಲ್ಲಿ ನ್ಯಾಷನಾಲಿಟಿ, ಅವನ ರಾಷ್ಟ್ರೀಯತೆಯನ್ನ ಇಂಡಿಯನ್ ಅಂತ ಹಾಕ್ತೀರಾ, ಈ ಭಾಗದಲ್ಲಿ ಹಾಕ್ಬೇಕಾಗಿದ್ದಿದ್ದು ಫಾರಿನ್ ಅಂತ. ಅವನು ಈ ದೇಶದವನು ಅಂತ ನೀವು ಹೇಗೆ ಹೇಳ್ತೀರಿ? ಆತನ ಮೊಬೈಲ್ ನಂಬರ್ ಹಾಕಿದ್ದೀರಿ. ಈ ಮೊಬೈಲ್ ನಂಬರ್ ಜಮ್ಮು ಕಾಶ್ಮೀರದ ಒಬ್ಬ ವ್ಯಕ್ತಿ ಹೆಸರಲ್ಲಿದೆ. ಯಾರು ಆತ? ಆತನೇ ಏಜೆಂಟ್. ಇವರು ಬಾಂಗ್ಲಾದಿಂದ ಬಂದಾಗ ಇವ್ರಿಗೆ ಇಲ್ಲಿ ಎಲ್ಲಾ ರೀತಿ ನೆಲೆಸ್ಲಿಕ್ ಬೇಕಾದ ಇದನ್ನ ಮಾಡ್ಕೊಟ್ನಲ್ಲ, ಅವನ ಹೆಸರಲ್ಲಿದೆ ಇದು. ಜಹಾಂಗೀರ್ ಆಲಂ ಅಂತ ಹೇಳಿ ಬರುತ್ತೆ ಟ್ರೂ ಕಲರ್ ಅಲ್ಲಿ. ಆ ನಂಬರ್ ಇದೆ ಇಲ್ಲಿ. ಆ ನಂಬರ್ ನೀವು FIR ಅಲ್ಲಿ ನಮೂದು ಮಾಡ್ತೀರಾ. ಈ ದೇಶದ ನಾಗರಿಕನೇ ಅಲ್ಲದ, ಈ ದೇಶದ ಸಿಟಿಸನ್ ಅಲ್ಲದ ಒಬ್ಬ ವ್ಯಕ್ತಿಯಿಂದ ದೂರ್ ತಗೊಳ್ತೀರಾ. ಅವನಿಗೆ ಫೋನ್ ನಂಬರ್ ಇದೆ ಅಂತ ನೀವೇ ಅಧಿಕೃತವಾಗಿ FIR ಅಲ್ಲಿ ಮೆನ್ಷನ್ ಮಾಡಿದ್ದೀರಿ. ಹೇಗೆ ಅವನಿಗೆ ಫೋನ್ ನಂಬರ್ ಇರೋದಕ್ಕೆ ಸಾಧ್ಯ ಆದ್ರೂ ಹೇಗೆ? ತನಿಖೆ ಮಾಡಿದ್ರ? ಯಾರು ಫೋನ್ ನಂಬರ್ ಅವನಿಗೆ ಮಾಡಿಕೊಟ್ರು? ಯಾರು ಅವನಿಗೆ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಟ್ರು? ಅವನ ವಿರುದ್ಧ ಕ್ರಮ ಜರುಗಿಸಿದ್ರ? ಇಲ್ಲ. ರಿಟರ್ನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟ ಅಂತೀರಿ, ಅವನಿಗೆ ರಿಟರ್ನ್ ಅಲ್ಲಿ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ. ರಾತ್ರಿ ತಂದ್ಬಿಟ್ಟು ಅವನ್ನ ಬೆಳಗ್ಗೆ 9:10 FIR ಕೊಟ್ಟ ಅಂತೀರಿ, ಅವನಿಗೆ ದೂರ್ ಕೊಡೋಕೆ ಅವನೇ ರೆಡಿ ಇರಲ್ಲ. ಬಿಟ್ರೆ ಓಡೋಗುವಂಥ ಒಬ್ಬ ವ್ಯಕ್ತಿಯನ್ನ ಇಟ್ಕೊಂಡು ಪುನೀತ್ ಕೆರೆಹಳ್ಳಿ ವಿರುದ್ಧ ಯಾಕೆ ನೀವು ಇಷ್ಟು ದೊಡ್ಡ ಮಟ್ಟದ ಷಡ್ಯಂತ್ರವನ್ನ ಮಾಡಿದ್ರಿ? ಇದೆಲ್ಲ ಆದಮೇಲೆ ಕಗ್ಲಿಪುರದ ಒಂದು ಬಹಳ ದೊಡ್ಡ ಕಾರ್ಯಾಚರಣೆ ಆಗತ್ತೆ. 20ಕ್ಕೂ ಹೆಚ್ಚು ಅಕ್ರಮ ವಲಸಿಗರು ಸಿಗ್ತಾರೆ. ಆ ಕಾರ್ಯಾಚರಣೆ ಅಲ್ಲಿಗೆ ನಿಲ್ಲೋದಿಲ್ಲ. ಅಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಭಾಗಕ್ಕೆ, ಆನೇಕಲ್ ಭಾಗಕ್ಕೆ, ಅಲ್ಲಿಂದ ಬೇಗೂರು ಭಾಗಕ್ಕೆ ಬರುತ್ತೆ, ಬನ್ನೇರ್ಘಟ್ಟ ಭಾಗಕ್ಕೆ ಬರುತ್ತೆ. ಯಾವಾಗ ಇದು ಈ ಕಾರ್ಯಾಚರಣೆ ದೊಡ್ಡದಾಗ್ತಾ ಹೋಯ್ತು, ಸಂತೋಷ್ ಕರ್ತಾಳ್, ಡಾಕ್ಟರ್ ನಾಗೇಂದ್ರ, ಬಜರಂಗ ದಳದ ಗೋವರ್ಧನ್ ಸಿಂಗ್, ವಿಶ್ವ ಹಿಂದೂ ಪರಿಷತ್ ಆಗ್ಬೋದು, ಜಾಗರಣ ವೇದಿಕೆ ಆಗ್ಬೋದು, ಎಲ್ಲ ಕಡೆ ಬಹಳ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಾಚರಣೆ ಆರಂಭವಾಯಿತು. ಇದನ್ನ ಹೇಗಾದ್ರೂ ನೀವು ತಡಿಲೇಬೇಕು ಅಂತ ಹೇಳಿ ಬನ್ನೇರ್ಘಟ್ಟದಲ್ಲಿ ಮತ್ತೆ ನಮ್ಮ ಮೇಲೆ ಒಂದು ಸುಳ್ಳು ದೂರನ್ನು ದಾಖಲಿಸ್ತೀರಾ. ಏನು, ನಾವು ಟ್ರೆಸ್ಪಾಸ್ ಮಾಡಿದ್ವಿ, ನಾವು ಕೊಲೆ ಬೆದರಿಕೆ ಹಾಕಿದ್ವಿ ಅಂತ. ಯಾವ ವ್ಯಕ್ತಿ ಸ್ಥಳದಲ್ಲೇ ಇರಲಿಲ್ವೋ ಆ ವ್ಯಕ್ತಿಯನ್ನ ನೀವು ಕರ್ಕೊಬಂದಿಟ್ಕೊಂಡು ಸುಳ್ಳು ಪ್ರಕರಣವನ್ನು ದಾಖಲು ಮಾಡ್ತೀರಾ. ಯಾರ ಒತ್ತಡಕ್ಕೆ ಮಣಿದು ಈ ಸುಳ್ಳು ದೂರನ್ನು ದಾಖಲು ಮಾಡಿದ್ರಿ? ಆ ಡಾಕ್ಟರ್ ನಾಗೇಂದ್ರ ಅವರು ಯಾವ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಯಾವುದೇ ಕೇಸ್ ಇಲ್ಲ, ಒಬ್ಬ ವೈದ್ಯನ ಮೇಲೆ MBBS ಮುಗಿಸಿ ಆಸ್ಪತ್ರೆ ಇಟ್ಕೊಂಡಿರ್ತಕ್ಕಂಥ ಒಬ್ಬ ವೈದ್ಯನ ಮೇಲೆ ನೀವು ದೂರು ದಾಖಲು ಮಾಡ್ತೀರಿ. ಸಂತೋಷ್ ಕರ್ತಾಳ್ ಅನ್ನುವ ಒಬ್ಬ ನಿಸ್ವಾರ್ಥ ಹೋರಾಟಗಾರನ ಮೇಲೆ ನೀವು FIR ಮಾಡ್ತೀರಿ. ಸರಿ, ಅಲ್ಲಿಯೂ ನಾವು ನ್ಯಾಯಾಲಯದಿಂದ ಜಾಮೀನು ತಗೊಂಡು ಬಂದು KR ಪುರಂನಲ್ಲಿ ಮತ್ತೆ ನಿಮಗೆ ಹತ್ತಾರು ಬಾಂಗ್ಲಾ ವಲಸಿಗರನ್ನ ಇಟ್ಕೊಡ್ತೀವಿ ವಿತ್ ಎವಿಡೆನ್ಸ್. ಹಿಂದಿನ ದಿನ ನಿಮಗೆ ಮಾಹಿತಿ ಕೊಟ್ಟರೆ ನಮ್ಮ ಕಾರ್ಯಕರ್ತರು ಬಂದು ನೀವು ಅಲ್ಲಿ ಹೋಗಿ ಲ್ಯಾಂಡ್ ಲಾರ್ಡರ್ಗಳಿಗೆ ಹೇಳ್ತೀರಿ ಇಲ್ಲಿಂದ ಖಾಲಿ ಮಾಡ್ಕೊಂಡು ಹೋಗಿ ಅಂತ. ನೀವು ಸ್ಪಾಟಿಗೆ ಬಂದಿದ್ರಿ. ನೆಕ್ಸ್ಟ್ ಡೇ ನಾವು ಹೋಗಿ ನಿಮಗೆ ಅಲ್ಲಿ ಹತ್ತಾರು ಕಾರ್ಯಕರ್ತರನ್ನ ಮತ್ತೆ ಹಿಡ್ಕೊಟ್ಟಿದ್ದೀವಿ.
ಅಲ್ಲಿಂದ ಮುಂದುವರೆದು ಸೋಲ್ದೇವನಹಳ್ಳಿಗೆ ಬರ್ತೀವಿ. ಸೋಲ್ದೇವನಹಳ್ಳಿಯಲ್ಲಿ ನಿಮಗೆ ಕರೆ ಮಾಡ್ತೀವಿ. ನಿಮಗೆ ಅಲ್ಲಿ ವಿತ್ ದಾಖಲೆಗಳ ಸಮೇತ ನಿಮಗೆ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಕೊಡ್ತೀವಿ. ಅಲ್ಲೇ ಇದ್ದಂತಹ ಅಕ್ರಮ ಬಾಂಗ್ಲಾ ವಲಸಿಗರೆಲ್ಲ ಸೇರಿ ಈ ಸ್ಕ್ರ್ಯಾಪ್ಗಳನ್ನು ಆಯ್ಕೊಬಂದು ತಂದು ಕೊಡ್ತಿದ್ದಂಥ ಫ್ಯಾಕ್ಟ್ರಿಯನ್ನು ನಿಮಗೆ ತೋರಿಸ್ತೀವಿ. ಆ ಫ್ಯಾಕ್ಟ್ರಿಯಲ್ಲಿ ಅದನ್ನು ರೀಸೈಕ್ಲಿಂಗ್ ಮಾಡ್ತಾ ಇರೋದನ್ನು ನೀವು ನಿಮ್ಮ ಕಣ್ಮುಂದೆ ನೋಡ್ತೀರಿ. ಅಲ್ಲಿ ದೂರಕ್ಕೆ ಅದು ಕಾಣ್ತಾ ಇರುತ್ತೆ. ನಾವು ಆ ಫ್ಯಾಕ್ಟ್ರಿ ಒಳಗಡೆ ಹೋಗೋದಿರಲಿ, ಆ ರಸ್ತೆ ಕೂಡ ಕ್ರಾಸ್ ಮಾಡಿ ಒಳಗಡೆ ಹೋಗೋದಿಲ್ಲ. ವಿಡಿಯೋದಲ್ಲಿ ಎಲ್ಲವೂ ಇದೆ. ನೀವು ಅಧಿಕೃತವಾಗಿ ನಿಮ್ಮ ಪೊಲೀಸ್ನವ್ರು ಅಲ್ಲೇ ಇರ್ತಾರೆ. 112ಗೆ ನಾವು ಫೋನ್ ಮಾಡಿದ್ದೀವಿ. ಆದರೆ ಅಲ್ಲೂ ಕೂಡ ನಮ್ಮ ಮೇಲೊಂದು ಸುಳ್ಳು ಪ್ರಕರಣವನ್ನು ದಾಖಲು ಮಾಡ್ತೀರಿ. ಅಲ್ಲಿಂದ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಜೀಪಿಗೆ ಹತ್ತಿಸ್ಕೊಳ್ಳೋದು ಬಿಟ್ಟು ನಮ್ಮ ಕಾರ್ಯಕರ್ತರನ್ನ ಜೀಪಿಗೆ ಹತ್ತಿಸ್ಕೊಳ್ತೀರಿ. ಅಲ್ಲಿಂದ ಸ್ಟೇಷನ್ಗೆ ಕರ್ಕೊಬರ್ತೀರಿ. ನಮ್ಮ ಮೇಲೆ ಪೊಲೀಸ್ನವ್ರ ಮೇಲೆ ಹಲ್ಲೆ ಮಾಡಿದ್ವಿ ಅಂತ ಒಂದು ಕೇಸ್ ಮಾಡ್ತೀರಿ. ಮತ್ತೆ ಅಲ್ಲಿ ದುಡ್ಡು ಕೇಳಿದ್ವಿ ಅಂತ ಹೇಳಿ, ಯಾರನ್ನು ದುಡ್ಡು ಕೇಳಿದ್ವಿ, ಯಾಕೆ ದುಡ್ಡು ಕೇಳೋಣ ನಾವು ಅಂದ್ರೆ, ನಾನು ಒಟ್ಟಾರೆ ಕೇಳ್ತಾ ಇರೋದು ಇಷ್ಟೆಲ್ಲ ಸುಳ್ಳು ಪ್ರಕರಣಗಳನ್ನ ದಾಖಲೆ ಸಮೇತ ಸಮಾಜದ ಕಣ್ಣಿಗೆ ಕಾಣಿಸ್ತಾ ಇದೆ, ನೀವೇನ್ ಮಾಡ್ತಾ ಇದ್ದೀರಾ ಅಂತ. ಇಡೀ ಪೊಲೀಸ್ ಇಲಾಖೆಯನ್ನ ಸಮಾಜ ಬೈಯುತ್ತೆ ಅನ್ನೋದು ಗೊತ್ತಿದ್ದು ಕೂಡ ಈ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ, ಯಾವ ಅಧಿಕಾರಿಗಳು, ಯಾವ ರಾಜಕೀಯ ಪಕ್ಷ ನಿಮಗೆ ಒತ್ತಡ ಆಗ್ತಾ ಇದೆ, ಸರ್ಕಾರದ ಯಾವ ಶಾಸಕರು ನಿಮಗೆ ಒತ್ತಡ ಆಗ್ತಾ ಇದ್ದಾರೆ, ಸರ್ಕಾರದ ಯಾವ ಸಚಿವರು ನಿಮಗೆ ಒತ್ತಡ ಆಗ್ತಿದ್ದಾರೆ, ದಯವಿಟ್ಟು ನೀವೇ ತಿಳಿಸ್ಬೇಕು. ಇಡೀ ಹೋರಾಟವನ್ನೇ ಹಾಳು ಮಾಡಬೇಕು ಅಂತ ಹೇಳಿ ನಮ್ಮ ಮೇಲೆ ಸುಳ್ಳು ಸುಳ್ಳು ಪ್ರಕರಣವನ್ನು ದಾಖಲು ಮಾಡಿ ನಮ್ಮನ್ನು ಪೊಲೀಸ್ ಸ್ಟೇಷನ್ನಲ್ಲಿ ನಮಗೆ ಕೊಡಬಾರ್ದ ಹಿಂಸೆ ಕೊಟ್ಟು ನಮಗೆ ಟಾರ್ಚರ್ ಮಾಡಿ ಇವತ್ತು ಕಳೆದ ಒಂದು ವಾರದಿಂದ ಸಂತೋಷ್ ಕರ್ತಾಳ್ ಅನ್ನೋ ವ್ಯಕ್ತಿಯನ್ನು ಸ್ಟೇಷನಲ್ಲಿ ಇಟ್ಕೊಂಡಿದ್ದೀರಾ. ಯಾವ ಉದ್ದೇಶಕ್ಕೆ ಇಟ್ಕೊಂಡಿದ್ದೀರಿ? ಡಾಕ್ಟರ್ ನಾಗೇಂದ್ರಪ್ಪ ಅವರು ಇವತ್ತು ನಿಮ್ಮ ಕಿರುಕುಳಕ್ಕೆ ಬೇಸತ್ತು ವಿಷ ಸೇವನೆ ಮಾಡಿದ್ರು, ಯಾಕಾಗಿ? ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಯಾಕೆ ನಮ್ಮ ನಾಡಿನಲ್ಲಿ ನೆಲೆ ಸಿಗ್ತಾ ಇದೆ? ಯಾರು ಆಧಾರ್ ಕಾರ್ಡ್ ಮಾಡ್ಕೊಡ್ಲಾಗ್ತಾ ಇದೆ? ಯಾರು ಏಜೆಂಟ್ಗಳು ಇಲ್ಲಿ ಕರ್ಕೊ ಬರ್ತಾ ಇರೋದು? ಯಾಕೆ ಕರ್ನಾಟಕ ಅವರಿಗೆ ಸುಭದ್ರವಾದ ತಾಣವಾಗಿದೆ? ಯಾವ ಅಧಿಕಾರಿಗಳು ಇದರಿಂದ ಇದ್ದಾರೆ? ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಷನ್ ಹೋಗಿ DG Salim ಅವರಿಗೆ ಮನವಿ ಮಾಡುತ್ತೆ. ಮನವಿ ಮಾಡಿದ ತಕ್ಷಣ ನೀವು ನಮ್ಮ ಮೇಲೆ ಕೇಸ್ ಹಾಕೋಕ್ ಶುರು ಮಾಡ್ತೀರಿ. ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅಧಿಕೃತವಾಗಿ ಟ್ವೀಟ್ ಮಾಡಿದೆ, ನಾವು ಕ್ರಮ ತಗೊಳ್ತೀವಿ ಅಂತ DG ಮತ್ತು IGP ಅವರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ. ನೆಕ್ಸ್ಟ್ ಡೇ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಕಾರ್ಯಾಚರಣೆ ಮಾಡ್ತಿದ್ದಂಥ ಕಾರ್ಯಕರ್ತರ ಮೇಲೆ FIR ಆಗುತ್ತೆ. ಹಾಗಾದ್ರೆ ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಷನ್ಗೂ ಅಕ್ರಮ ಬಾಂಗ್ಲಾ ವಲಸಿಗರಿಗೂ ಇರೋ ಸಂಬಂಧ ಏನು? ಯಾರು ಈ ಸ್ಟೂಡೆಂಟ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್? ಇವ್ರು ಯಾಕೆ ಅಕ್ರಮ ಬಾಂಗ್ಲಾ ವಲಸಿಗರ ಪರ ನಿಂತ್ಕೊಳ್ತಾರೆ? ಹಾಗಾದ್ರೆ ನಮ್ಮ ನಾಡಿನ ಜನ ಮುಂದಿನ ದಿನಗಳಲ್ಲಿ ಇಡೀ ನಾಡನ್ನ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಬಿಟ್ಕೊಟ್ಟು ನಾವು ಹೋಗ್ಬೇಕಾ ಇಲ್ಲಿಂದ? ಅವರಿಗೆ Aadhaar card, local Aadhaar card ಸಿಗ್ತಾ ಇದೆ, ಲೋಕಲಲ್ಲಿ ವಿದ್ಯುತ್ ಸಿಗ್ತಾ ಇದೆ, ಲೋಕಲಲ್ಲಿ ಮನೆ ಬಾಡಿಗೆಗೆ ಸಿಗ್ತಾ ಇದೆ, ಕೆಲಸ ಸಿಗ್ತಾ ಇದೆ. ಚೀಪ್ ಲೇಬರ್ ಅನ್ನೋ ಒಂದು ಬಹಳ ದೊಡ್ಡ ಷಡ್ಯಂತ್ರ ಬೆಂಗಳೂರಿನಲ್ಲಿ ನಡೀತಾ ಇದೆ. ಅತ್ಯಂತ ಕಡಿಮೆ ಸಂಬಳಕ್ಕೆ ಸಿಗುವ ಅಕ್ರಮ ಬಾಂಗ್ಲಾ ವಲಸಿಗರನ್ನ ತಮ್ಮ ಮನೆಯಲ್ಲಿಟ್ಕೊಂಡು ವಿಷಸರ್ಪಗಳನ್ನು ಸಾಕುತ್ತಿರುವಂತಹವರಿಗೆ ನಾನು ಈ ಎಚ್ಚರಿಕೆಯ ಮಾತನ್ನು ಹೇಳ್ತೀನಿ. ನಾಳೆ ಅದು ನಿಮ್ಮ ಮನೆಯನ್ನೇ ಬಲಿ ತೆಗೆದುಕೊಳ್ಳುತ್ತೆ, ಇಡೀ ದೇಶವನ್ನು ಬಲಿ ತೆಗೆದುಕೊಳ್ಳುತ್ತೆ, ಇಡೀ ನಾಡನ್ನು ಬಲಿ ತೆಗೆದುಕೊಳ್ಳುತ್ತೆ. ಈಗಲಾದರೂ ಕನ್ನಡಿಗರು ಎಚ್ಚರ ವಹಿಸಬೇಕು. ಯಾವುದೇ ಸರ್ಕಾರವನ್ನಾಗಲಿ ದಯವಿಟ್ಟು ಪ್ರಶ್ನೆ ಮಾಡಿ ಅಕ್ರಮ ಬಾಂಗ್ಲಾ ವಲಸಿಗರನ್ನು ಆಚೆಗೆ ಹಾಕಿ. ಅಕ್ರಮ ಬಾಂಗ್ಲಾ ವಲಸಿಗರು ಈ ಕೂಡಲೇ ಕರ್ನಾಟಕ ಬಿಟ್ಟು ತೊಲಗಬೇಕು. ಇದಕ್ಕೆ ನಮ್ಮನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರೆ ಚಿಂತೆ ಮಾಡಬೇಡಿ. ನಾವು ಈ ಹೋರಾಟವನ್ನು ಆರಂಭಿಸಿದ್ದೀವಿ ಅಷ್ಟೇ, ನೀವು ಮುಂದುವರಿಸಿ. ಈ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು, ಈ ಹೋರಾಟ ಮುಂದುವರಿಬೇಕು. ನಾನು ಎಲ್ಲ ದಾಖಲೆಗಳ ಸಮೇತ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಯಾವ ರೀತಿ ಷಡ್ಯಂತ್ರ ಮಾಡಿದ್ರು, ಯಾವ ರೀತಿ ಸುಳ್ಳು ಆರೋಪಗಳನ್ನು ಮಾಡಿದ್ರು. ನಾನ್ ಸಿಟಿಸನ್ ಒಬ್ಬನಿಂದ ಕಂಪ್ಲೇಂಟ್ ತಗೊಂಡು ಸಿಟಿಸನ್ ಮೇಲೆ, ನಾನು ನಾಗೇಂದ್ರ ಅವರು ನಾವ್ಯಾರೂ ಅಲ್ಲ, ಹಿಂದೂ ಕಾರ್ಯಕರ್ತರು ಮಾತ್ರ ಅಲ್ಲ, ನಾಳೆ ನೀವು ಪ್ರಶ್ನೆ ಮಾಡಿದ್ರು ಕೂಡ ನಿಮ್ಮೇಲೂ ಇದೇ ರೀತಿ FIRಗಳನ್ನು ಮಾಡಲಾಗತ್ತೆ, ಸುಳ್ಳು ದೂರುಗಳನ್ನು ದಾಖಲಿಸಲಾಗತ್ತೆ. ಜಾಗೃತರಾಗ್ರಿ ದಯವಿಟ್ಟು. ಪ್ರತಿಯೊಬ್ಬರು ಕೂಡ ಅಕ್ರಮ ಬಾಂಗ್ಲಾ ವಲಸಿಗರನ್ನು ಕರ್ನಾಟಕದಿಂದ ಆಚೆ ಹಾಕುವ ಈ ಕಾರ್ಯಕ್ಕೆ ಎಲ್ಲರೂ ಕೂಡ ಇಳಿಬೇಕು. ಪ್ರತಿಯೊಬ್ಬರು ಕೂಡ ಅಕ್ರಮ ಬಾಂಗ್ಲಾ ವಲಸಿಗರನ್ನು ಕರ್ನಾಟಕದಿಂದ ಓಡಿಸಿ ಅನ್ನುವ ಒಂದು ಬೃಹತ್ ಜಾಥವನ್ನು ಮಾಡಬೇಕು, ಬೃಹತ್ ಹೋರಾಟವನ್ನು ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ನಾನು ನಿಮ್ಮಲ್ಲಿ ಈ ಮನವಿಯನ್ನಷ್ಟೇ ಮಾಡ್ತೇವೆ. ನೀವೆಷ್ಟೇ ಟಾರ್ಚರ್ ಮಾಡಿ, ನೀವೆಷ್ಟೇ ತೊಂದರೆ ಕೊಡಿ, ನೀವೆಷ್ಟೇ ಸುಳ್ಳು ಕೇಸ್ ಹಾಕಿ, ಆದರೆ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧದ ನಮ್ಮ ಹೋರಾಟ ಯಾವತ್ತಿಗೂ ನಿಲ್ಲೋದಿಲ್ಲ, ಅದು ಮುಂದುವರಿಯುತ್ತೆ.